ನನಗೆ ಅಡ್ಗೆ ಮಾಡಲ್ವಂತೆ ಅಡ್ಗೆನ. ಹಾ, ನಮ್ಮಮ್ಮ ಬರ್ಲಿ ಇರು, ಹೇಳಿ ಸರಿಯಾಗಿ ಮಾಡಿಸ್ತೀನಿ ಇವಳಿಗೆ ಲಕ್ಷ್ಮಿಗೆ. ಏನೋ ನಮ್ಮ ಅತ್ತಿಗೆ ಅಲ್ಲ ಅಂತ ಹೇಳಿ ಗೌರವ ಕೊಟ್ಟಂಗೆಲ್ಲ ನಾ ಇವಳ್ದು ಯಾಕೆ ಜಾಸ್ತಿ ಆಗುತ್ತೆ. ಇನ್ಮೇಲೆ ಅತ್ತಿಗೆ ಗಿತ್ಗೆ ಏನು ಅಂತ ಅಂಬಲ್ಲ. ಹಾ, ಮರ್ಯಾದೆ ಕೊಟ್ಟಷ್ಟು ತಿಕ್ಕ ಮ್ಯಾಕ್ ಹೋಗುತ್ತೆ ಇವಳ್ದು ಯಾಕನ್. ನಮ್ಮಮ್ಮ ಎಲ್ ಗೊತ್ತೋ ಏನು, ಬರ್ಲೇ ಇಲ್ಲ ಹೇಳೋಣ ಅಂದ್ರೆ. ಹಾ, ನಾನು ಕಾಯ್ತಾ ಇದ್ದೀನಿ ಬೆಳಗ್ಗೆಯಿಂದ, ಎಮ್ಮೆ ಹೊಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ಬರ್ತೀನಿ ಅಂತ ಹೇಳಿ ಹೋಗಿದ್ದೀವಿ ಅಮ್ಮಯ್ಯ, ಬೈಗಾದ್ರೂ ಬರ್ಲೇ ಇಲ್ವಲ್ಲ. ಹಾ, ನನಗೆ ಅಡ್ಗೆ ಇರಿಸಿಲ್ಲ, ಅದಕ್ಕೆ ನಾನು ಉಮ್ದಂಗೆ ಹಂಗೆ ಕುಕ್ಕೊಂಡಿದ್ದೀನಿ. ನಮ್ಮ ಅಮ್ಮ ಬರ್ಲಿ ಸರಿಯಾಗಿ ಹೇಳಿ ಉಗ್ಸೋಣ ಅಂತಾನ. ಹಾ, ಅದೇ ನೋಡೋಣ, ನನ್ಗೆ ಅಡ್ಗೆ ಮಾಡಿಕ್ಕಲ್ವಂತೆ ಅಡ್ಗೆನ. ನನಗೇನು ಈ ಮನೆಗೆ ಹಕ್ಕಿಲ್ವಾ ಅಂತ ತಿಳ್ಕೊಂಬಿಟ್ಟವ್ರಿ. ನಾನೇನು ಮಾತಾಡಲ್ವಲ್ಲ, ಇವ್ರು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅಂತ ಹೇಳಿ ತಿಳ್ಕೊಂಬಿಟ್ಟವ್ರಿ. ಹಬ್ಬಾ, ಬಿಸ್ಲಾಗಿ ಎಮ್ಮೆ ಹೊಡ್ಕೊಂಬಂದು ಸಾಕಾತಮ್ಮ. ಗೌರಮ್ಮ, ಒಂದ್ ಲೋಟ ನೀರನ್ನ ತರಗೆ ಕುಡಿಯಕ್ಕೆ, ಬಾಯಿ ಹಸ್ಬಿಟ್ಟೈತಮ್ಮ. ಮೊದ್ಲು ಕುಕ್ಕಂತೀನಿ ಸೆಣವತ್ತು. ಗೌರಮ್ಮ, ಹೋಗಿ ಒಂದ್ ಲೋಟ ನೀರ್ ತರೋಗು, ಹೇಳಿ ಕೇಳಿಸ್ಲಿಲ್ವೇ? ಬಾಯಿ ಹಸ್ಬಿಟ್ಟೈತೆ, ಬಿಸ್ಲಾಗ ಬಂದಲ್ಲ ಎಮ್ಮೆ ಹೊಡ್ಕೊಂಡು, ಆ ಎಮ್ಮೆನು ಜಲ್ ಜಲ್ ನಡೆಯಲ್ಲ. ಹಾ, ಹೆಜ್ಜೆ ಮೇಲೆ ಹೆಜ್ಜೆ ಇಕ್ಕೊಂಬರುತ್ತೆ. ಆ ರೋಡ್ ಮಗಲಾಗೆಲ್ಲ ಹುಲ್ಲು ಬಿದ್ದಿದ್ರೆ ಅದನ್ನ ಮೇಯ್ಕೊಂಡು ಬರೋ ಹೊಟ್ಟತ್ತಿಗೆ ಇಟ್ಟ ತಾತು ಹೋಗತ್ತ. ಹಾ, ನನಗಂತೂ ಸಾಕಾಗೋತಮ್ಮ. ಹೋಗಿ ಒಂದ್ ಲೋಟ ನೀರ್ ತರಗು ಕುಡಿಯೋಣ, ಬಾಯಿ ಹಸ್ಬಿಟ್ಟೈತೆ, ಬಿಸ್ಲಾಗ ಬಂದಿದ್ಕು ಅದ್ಕೂ ದಾವರಾಗ್ಬಿಟ್ಟೈತೆ. ಓಡೋಗು. ನಾನ್ ಯಾಕೆ ತರಾನ, ನಿನ್ ಸೊಸೆ ಇದ್ದಾಳಲ್ಲ ಹೇಳಕ್ಕೆ, ತಕಂಬ ನೀರ ಅಂತಾನ. ಹಾ, ನನಗೂ ಈ ಮನೆಗೂ ಏನು ಸಂಬಂಧ ಇಲ್ವಲ್ಲ. ನಾನು ಈ ಮನೆಗೆ ಸಂಬಂಧಿಸಿದ್ದಾಳಾಗಿದ್ರೆ ನಾನು ನೀನ್ ಹೇಳಿದ ತಕ್ಷಣ ಹೋಗಿ ನೀರ್ ತಂದು ಕೊಡ್ತಿದ್ದೆ. ಎಲ್ಲ ಇಲ್ಲೆಲ್ಲ ಎಲ್ಲ ಎಲ್ಲ ನಡೆಯೋದು ನಿನ್ ಸೊಸೆದ್ ಮಾತ್ರನ, ಮಗಳದ್ದು ಏನು ಇಲ್ವಲ್ಲ. ನಾನು ಈ ಮನೆಗೆ ಹುಟ್ಟೆ ಇಲ್ವೇನೋ ಅಮ್ಮಂಗೆ ಆಡ್ತಾಳಲ್ಲ ನಿನ್ ಸೊಸೆ. ಹಾ, ನಾನು ಯಾಕೆ ತಂದ್ಕೊಡ್ಲಿ, ನಿನ್ ಸೊಸೆಗೆ ಹೇಳು ತಂದ್ಕೊಡ್ಲಿ. ಅಯ್ಯೋ ದೇವ್ರೇ, ಒಂದ್ ಲೋಟ ನೀರ್ ತಂದ್ಕೊಡು ಬಾಯರ್ಸೈತೆ ಅಂದ್ರೆ ಇದ್ಯಾಕೆ ಹಿಂಗಾಡ್ತಾ ಇದೆಯಾ? ಏನಾತೆ ನಿನ್ಗೆ? ಹಾ ಹಾ, ಯಾಕೆ ಏನಾತೆ? ಯಾಕ ಮಕ ಹಿಂಗೆ ಊದ್ಕೊಂಡಿದ್ದಂಗೈತೆ ನಿಂದು? ಹಾ, ಏನಾತೆ ಹೇಳಮ್ಮ ಗೌರಮ್ಮ? ಏನಾತು ಅಂದ್ರೆ ನಾನೇನೇನು ನಿನ್ನ ಮಗಳೇ? ಹಾ ಹೇಳು. ಅಯ್ಯೋ ದೇವ್ರೇ, ಮಗಳೇ ಅಂತ ಕೇಳ್ತಾ ಇದೆಯಲ್ಲೇ, ಮಗಳಾಗಕ್ಕೆ ತಾನೇ ನೀನು ನನ್ನ ಅಮ್ಮಯ್ಯ ಅಂತ ಮಾತಾಡ್ಸೋದು? ಹಾ, ಯಾಕೆ ಹಿಂಗಾಡ್ತಾ ಇದೀಯಾ? ಹಾ, ನಿನ್ ಸೊಸೆ ಇದ್ದಾಳಲ್ಲ ನಿನ್ ಸೊಸೆ, ನಾನು ಈ ಮನೆಗೆ ಏನು ಸಂಬಂಧ ಇಲ್ವೇನೋ ಅಮ್ಮಂಗೆ ನನಗೆ ಅಡ್ಗೆನೇ ಮಾಡಿಲ್ಲ. ಹಾ, ನಾನು ಎದ್ದಾಗಿಂದ ಉಂಡಿಲ್ಲ, ಹಂಗೆ ಇದೀನಿ ಹೊಟ್ಟಸ್ಕೊಂಡು. ನೀನ್ ನೋಡಿದ್ರೆ ಎಮ್ಮೆ ಕಟ್ಟಕ್ ಬರ್ತೀನಿ ಅಂತ ಹೋದಾಳು, ಬರ್ಲೇ ಇಲ್ಲ, ಹತ್ಲಾಗೆ ಹೋದೆ. ಹಾ, ಇವಾಗ ಬರ್ತಾ ಇದೀಯ. ನನಗೂ ಕಾದು ಕಾದು ಸಾಕಾಗೋತು, ಹೊಟ್ಟಸ್ಕೊಂಡು ಸಾಯ್ತಾ ಇದೀನಿ ನಾನು, ನಿನಗೆ ನೀರ್ ತಂದು ಕೊಡ್ಬೇಕಂತಿ. ಎದ್ದಾಗಿಂದ ಉಂಡಿಲ್ವಾ ನೀನು? ಅಯ್ಯೋ ದೇವ್ರಿ, ಇದ್ಯಾಕೆ ಅಮ್ಮಣಿ, ಯಾಕೆ ಅಡಿಗೆ ಮಾಡಿಲ್ವಂತ ಅವಳು ನಿನಗೆ? ಹಾ, ಉಣ್ಬೇಕು ತಾನೇ ನೀನು? ಹಾ, ಎಲ್ಗೋದ್ಲ ಅವಳು? ಯಾಕೆ ಮಾಡಿಲ್ವಂತೆ ಕೇಳ್ಬೇಕು ತಾನೇ ನೀನು, ಯಾಕೆ ಅಡಿಗೆ ಮಾಡಿಲ್ಲ ನನಗೆ ಅಂತಾನ? ಹಾ, ಮತ್ತೆ ಹೊಟ್ಟಸ್ಕೊಂಡು ಹಂಗೆ ಸುಮ್ಮನೆ ಇದೆಯಾ? ನೀನಾದ್ರೂ ಏನನ್ನ ಮಾಡ್ಕೊಂಡು ನೋಡ್ಬೇಕೋ ಬೇಡವೋ? ನನಗೆ ಊಟ ಇರಿಸ್ದಂಗೆ ನೀವು ಮೂರ್ ಜನನೇ ಉಂಡು ಸುಮ್ಮನೆ ನನಗೆ ಏನು ಇಲ್ದಂಗ್ ಮಾಡಿದ್ರೆ ನನಗೆ ಎಷ್ಟು ಹೊಟ್ಟೆ ಉರಿಯಲ್ಲ. ಇನ್ನ ನಾ ಮಾಡ್ಕೊಂಡು ಬೇರೆ ಉಣ್ತೀನಿ, ಅದಕ್ಕೆ ಏನು ಬೇಡ ಬಿಡು, ಹೊಟ್ಟಸ್ಕೊಂಡು ಹಂಗೆ ಸತ್ರ ಸಾಯ್ಲೇಳು ಅಂತಾನ ಉಂಡಿಲ್ಲ, ನಾನು ಹಂಗೆ ಇದ್ದೀನಿ. ಹಾ, ಯಾಕಂತೆ ಯಾಕೆ ಮಾಡಿಲ್ವಂತೆ, ಯಾಕೆ ಇರ್ಸಿಲ್ವಂತೆ ನಿನ್ಗೆ ಅಡ್ಗೆನ? ಹಾ, ನಾನೇನೋ ಮಾಡಬಾರ್ದು ತಪ್ಪು ಮಾಡಿ ಜೈಲ್ಗೆ ಹೋಗಿ ಬಂದಿದ್ದೀನಂತೆ, ಅದಕ್ಕೆ ಅಂತೆ. ಹಾ, ನಾನು ಗಂಡನ ಮನೆಗೆ ಹೋಗ್ಬೇಕಂತೆ, ಈ ಮನೆಗೆ ಇರಬಾರ್ದಂತೆ. ನಾನು ಇರೋದ್ರಿಂದನ ಅವಳಿಗೆ ಚುಚ್ಚುತ್ತಂತೆ ನಿನ್ ಸಾಸಿಗೆ, ಅದಕ್ಕೇನೆ. ಹಾ, ಮಾಡಿಲ್ವಂತೆ ಅಡ್ಗೆ ಮಾಡಿದ್ರೆ ಹೊಟ್ಟಸ್ಕೊಂಡಿದ್ರೆ ಅವಳೇ ಹೋಗ್ತಾಳೆ ಅಂತನ ಹಿಂಗ್ ಮಾಡಿದಾಳೆ ನಿನ್ ಸೊಸೆ. ಹಾ ನೋಡು, ನೀನು ನಮ್ಮ ಮನೆಗೆ ಇರುವಂತೆ ಬಾ, ನಾನೇನ್ ಸತ್ತಿದ್ದೀನಿ ಅಂತ ಹೇಳಿ ಇಲ್ಲಿ ಕರ್ಕೊಂಬಂದೆ. ಇಲ್ಲಿ ನೋಡಿರಿ, ಉಂಬಕ್ಕೆ ಇರ್ಸಂಗಿಲ್ಲ ನಿನ್ ಸೊಸೆ. ಹಾ, ಇದಕ್ಕೆ ಇದಕ್ಕೆ ಮತ್ತೀಗ ನಾನು ಇಲ್ಲಿಗೆ ಬರ್ದಂಗೆ ಅಲ್ಲೇ ಸಾವಿತ್ರಿ ಮನೆಗೆ ಇದ್ದಿದ್ದು. ನನ್ನ ಗಂಡ ಮನೆಯಿಂದ ಹೊರಕ್ ಹಾಕಿದ್ರು ಇಲ್ಲಿಗೆ ಬಂದ್ರೆ ಹಿಂಗಾಗುತ್ತೆ ಅಂತಾನೆ ನನಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ಇಲ್ಲಿಗೆ ಬರ್ಲಿಲ್ಲ, ಅವ್ರ ಮನೆಗೆ ಹೋಗಿದ್ದೆ. ಹಾ ನೋಡು, ನೀನ್ ಹೇಳ್ತಿದ್ದೆ ಅವಳ ಮನೆಗೆ ಯಾಕೆ ಹೋದೆ, ಇಲ್ಲಿಗೆ ಬರಕ್ಕಿಲ್ವೇ, ಗಂಡ ಕೂಡ ಜಗಳ ಆಡ್ಕೊಂಡು ಬೇರೆಯವ್ರ ಮನೆಗೆ ಹೋಗೋದು ಏನ್ ಬೇಕಾಗಿತ್ತು, ನಾನೇನು ಇಲ್ಲಿ ಇರ್ಲಿಲ್ವೇ ಅಮ್ಮಯ್ಯ ಅನ್ನಿಸ್ಕೊಂಡಳು ಅಂತನ ನೀನ್ ಬೈದಿ. ಹಿಂಗಾಗುತ್ತೆ ಅಂತಾನೆ ಮತ್ತೀಗ ನಾನು ಬರ್ಲಿಲ್ಲ ಅವಾಗ. ಹಾ, ಬರ್ಲಿ ಇರೋಳು ಲಸ್ಮಕ್ಕ, ಸರಿಯಾಗಿ ಕೇಳ್ತೀನಿ ಯಾಕೆ ಹಿಂಗ್ ಮಾಡಿಳು ಅಂತಾನ. ಅವಳೊಬ್ಳೆ ಅಲ್ಲ, ನಿನ್ ಮಗನೂ ಅವಳ ಮಾತಿಗೆ ಹ್ಞೂ ಅಂತ ಹೇಳವನಿ. ಇರಿಸ್ಬೇಡ ಅವಳಿಗೆ, ಗೌರಿಗೆ ಅಡ್ಗೆನ ಮಾಡ್ಕೊಂಡ್ ತಿಂಬ್ಲಿ ಅಂತ ಹೇಳಿ ನಿನ್ ಮಗನೂ ಹೇಳಿದಾನೆ. ಹಾ, ಅದಕ್ಕೆ ಮತ್ತೀಗ ಮೆರೀತಾ ಇದ್ದಾಳೆ ಅವಳು. ಗಂಡ ನನ್ ಕಡೆ ಕೈದಾನೆ, ನಾನು ಏನ್ ಮಾಡಿರೋ ನಡೆಯುತ್ತಿ ಮನೆಗೆ ಅಂತಾನೆ. ಹಾ, ನಿಂದೇನು ನಡೆಯಲ್ಲ, ನೀನ್ ಸುಮ್ಮನೆ ಈ ಮನೆಗಿರೋದು ಆ ಒಂಥರ ಕೆಲಸದಾಳಿದ್ದಂಗೆ ಇದೆಯಾ ಅಷ್ಟೇನೆ. ಎಮ್ಮೆ ಕಾತ್ಕೊಂಡು ಮುಸ್ರೆ ತೊಳ್ಕೊಂಡು ಅಷ್ಟೇನೆ ನಿಂದು. ಈ ಮನೆಯಾಗ ನಿಂದೇನು ಇಲ್ಲಿ ನಡೆಯಲ್ಲ, ಇಲ್ಲಿ ಎಲ್ಲನ ಅವಳದೇನೆ. ಎಲ್ಗೋದ್ಲು ಈಗ? ಹಾ, ಏನನ ಹೇಳೋದ್ಲಾ ಇಂತ ತಕ ಹೋಗ್ತೀನಿ ಅಂತಾನ? ಹಾ, ಹೇಳೋಗ್ತಾಳೆ ಹೇಳೋಗ್ತಾಳೆ. ಎಲ್ಗೋದ್ಲಾ ಏನು, ಮಗುನ ಎತ್ಕೊಂಡು ಎಲ್ಗ ಹೋದ್ಲು ಯಾರ ಮಂತಕನ, ಯಾರ ಮಂತಕ ಹೋಗಿರ್ತಾಳೆ. ಹಾ, ಚಾಡಿ ಮಾತಾಡಕ್ಕೆ ನನ್ನ ಬಗ್ಗೆ ನಿನ್ನ ಬಗ್ಗೆನ ಅಷ್ಟೇನೆ. ಹ್ಮ್, ಅಮ್ಮ ಬಂದು ನೋಡು ನಿನ್ ಸೊಸೆ. ಏನಿಲ್ಲ ಸ್ಮಕ, ನಿನ್ನ ನೀನು ಏನ್ ಅನ್ಕೊಂಡಿದ್ಯಾ? ಹಾ, ನೀನ್ ಆಡ್ದಂಗೆ ಆಡ್ಬೋದು ಅಂತ ತಿಳ್ಕೊಂಡಿದ್ಯೇನು? ಇದೇನೇನೇನು ನಿಮ್ಮ ಅಪ್ಪನ ಮನೆ ಅನ್ಕೊಂಡಿದ್ಯಾ ಹೆಂಗೆ? ಹಾ, ಯಾಕತೆ, ಯಾಕೆ ಏನಾಯ್ತು, ನಾನೇನ್ ಮಾಡ್ದೆ? ಹಾ, ಯಾಕೆ ಹಿಂಗ್ ಆಡ್ತಾ ಇದ್ದೀರಾ? ಸುಮ್ಮನೆ ನೀನು ನಾಟಕ ಮಾಡ್ಬೇಡ. ನೀನು ಏನ್ ಮಾಡಿದ್ಯಾ ಅಂತನ ಗೊತ್ತಿಲ್ವಾ ನಿನಗೆ? ಹಾ, ಎಲ್ಲ ನಾನೇ ಬಿಡ್ಸಿ ಹೇಳ್ಬೇಕಾ? ಅಲ್ಲ, ಗೌರಮ್ಮಗೆ ಯಾಕೆ ಅಡಿಗೆ ಮಾಡಿಲ್ವಂತಲ್ಲ? ಹಾ, ಅವಳು ಈ ಮನೆ ಮಗಳು, ಅವಳಿಗೂ ಅಡಿಗೆ ಮಾಡಿಕ್ಬೇಕು ಎಂಬುದು ಜ್ಞಾನ ಇಲ್ವೇ ನಿನಗೆ? ಅವಳು ಎದ್ದಾಗಿಂದ ಉಂಡಿಲ್ವಂತಲ್ಲ, ಹಂಗೆ ಇದ್ದಾಳಂತಲ್ಲ. ಹಾ, ಅವಳೇನು ಹೊಟ್ಟಸ್ಕೊಂಡು ಇಲ್ಲೇ ಸಾಯ್ಲಿ ಅಂತ ಅನ್ಕೊಂಡಿದ್ಯಾ ಹೆಂಗೆ ನೀನು? ಹಾ, ಓ ಅದಾ, ಅಯ್ಯೋ ಅತ್ತೆ, ನಾನೇನ್ ಮಾಡ್ಲಿ ಹೇಳು. ನಿಮ್ಮ ಮಗನೇ ಗೌರಿಗೆ ಅಡ್ಗೆ ಮಾಡಬೇಡ ಇನ್ಮೇಲೆ, ಅವಳೇ ಮಾಡ್ಕೊಂಡು ಉಂಬ್ಲಿ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ನಾನು ಅಡ್ಗೆ ಮಾಡಿಲ್ಲ. ಅವ್ರನ್ನೂ ಕೇಳು, ನನ್ನ ಯಾಕೆ ಕೇಳ್ತಿದ್ಯಾ? <laughs> ಎಲ್ಲ ನೀನೇ ಹೇಳಿರ್ತೀಯ, ನಮ್ಮ ಅಣ್ಣನ ಮೇಲೆ ಹೇಳೋದ್ ನೋಡು. ಹಾ ನೋಡೇ ಲಸ್ಮಕ್ಕ, ಅವನು ಬರ್ಲಿ, ಅವನಿಗೂ ಸರಿಯಾಗಿ ಹೇಳ್ತೀನಿ. ಅದೆಲ್ಲ ಬೇಕಾಗಿಲ್ಲ, ನನ್ನ ಮಗಳು ಇರೋವರೆಗೂ ನೀನು ಅವಳಿಗೆ ಅಡುಗೆ ಮಾಡಿ ಇಕ್ಬೇಕು ಅಷ್ಟೇನೆ. ಮೂರೊತ್ತುನು ಹೊಟ್ಟೆ ತುಂಬಾ ಉಂಬಕ್ಕೆ ಇಕ್ಬೇಕು. ಹಾ, ನೀನ್ ಯಾಕಿರೋದು? ನಾನು ಹೇಳ್ದಂಗೆ ಕೇಳ್ಕೊಂಡು ನಾನು ಹೇಳಿದ್ ಮಾಡ್ಕೊಂಡು ಇರ್ಬೇಕು ಅಷ್ಟೇನೆ. ಹಾ, ಇದನ್ನ ನಿಮ್ಮ ಅಪ್ಪನ ಮನೆ ಅಂತ ತಿಳ್ಕೊಬೇಡ, ನಿನ್ನ ಇಷ್ಟ ಬಂದಂಗೆನೆ ಇರಕ್ಕೆ. ನಾನು ಏನ್ ಹೇಳ್ತೀನೋ ಅದನ್ನ ಮಾಡ್ಕೊಂಡಿರ್ಬೇಕು ಅಷ್ಟೇನೆ. ಅಯ್ಯೋ ಅತ್ತೆ, ನನ್ನ ಯಾಕೆ ಕೇಳ್ತಾ ಇದ್ದೀರಾ? ನಂದೇನು ಇದ್ರ ತಪ್ಪೇನು ಇಲ್ಲ. ನಿಮ್ಮ ಮಗ ಹೇಳಿದ್ರು ಹಿಂಗೆ ಗೌರಿ ಗಂಡನ್ ಕೂಡ ಜಗಳ ಮಾಡ್ಕೊಂಡ್ ಬಂದಿದ್ದಾಳೆ, ಆ ಮಗುನ್ ಬೇರೆನೆ ಕಿಡ್ನಾಪ್ ಮಾಡ್ತಿದ್ದಾಳೆ, ಅಂತೊಳಗೆ ನಾವ್ ಯಾಕೆ ಮನೆಗೆ ಇಕ್ಕೊಂಡು ಊಟ ತಿಂಡಿ ಎಲ್ಲ ಮಾಡಿಕ್ಬೇಕು, ಏನು ಮಾಡಬೇಡ ನೀನು ಅಂತ ಹೇಳಿ ಹೇಳಿದ್ರು. ಅದಕ್ಕೆ ನಾನು ಸುಮ್ಮನಾದೆ ಅಷ್ಟೇನೆ. ಹಾ, ನಾನೇನೇನು ಏನು ಹೇಳಕ್ ಹೋಗಿಲ್ಲ, ಅವ್ರು ಹೇಳಿದ್ನ ನಾನು ಪಾಲಿಸ್ತಾ ಇದ್ದೀನಿ ಅಷ್ಟೇನೆ ಹೆಂಡತಿಯಾಗಿ. ಹಾ, ಹೆಂಡತಿಯಾಗಿ ಗಂಡನ ಮಾತು ಕೇಳ್ಬೇಕು ತಾನೆ, ಇಲ್ದಿದ್ರೆ ನನ್ನ ಜೀವನನೂ ಗೌರಿ ತರ ಆಗ್ಬಿಡುತ್ತೆ. ಹಾ, ಯಾಕ್ ಬೇಕು? ನನ್ ಗಂಡ ಹೇಳ್ದಂಗೆ ಕೇಳ್ಕೊಂಡು ಆಹಾ ಅವ್ರ ಮಾತನ್ನ ಪಾಲಿಸ್ಕೊಂಡು ಹೋಗ್ತೀನಿ ಅಷ್ಟೇನೆ. ಹಾ, ನನಗೆ ಗಂಡನೇ ದೇವ್ರು.
ಅಮ್ಮ ನೋಡು ಹೆಂಗೆ ಸುತ್ತಿ ಬಳಸಿ ಸುತ್ತಿ ಬಳಸಿನು ನಾನು ಗಂಡನ ಮಾತು ಕೇಳಲ್ಲ, ಸಂಸಾರವಂತೆ ಅಲ್ಲ, ಗಂಡ ಅಂದ್ರೆ ಒಂದೀಟು ಮರ್ಯಾದೆ ಇಲ್ಲ, ಗಂಡನ ಕೂಡ ಜಗಳ ಮಾಡ್ಕೊಂಡ್ ಬಂದಿದ್ದೀನಿ ಅಂತನ ಸುತ್ತಿ ಬಳಸಿ ಹೇಳ್ತಾ ಇದ್ದಾಳೆ. ಹಾ, ನಿನ್ನ ಮಗಳ ಬಗ್ಗೆ ನೋಡು, ಅರ್ಥ ಮಾಡ್ಕೆ. ಹಿಂಗೆಲ್ಲ ನಾ ಸುತ್ತಿ ಬಳಸಿ ಹೇಳ್ಬಿಟ್ರೆ ನನ್ಗೇನ್ ಅರ್ಥ ಆಗಲ್ಲ ಅಂತ ತಿಳ್ಕೊಂಡವಳೆ ನಿನ್ ಸೊಸೆ. ಇದೆಲ್ಲ ಅರ್ಥ ಆಗುತ್ತೆ, ಆದ್ರೆ ಅಲ್ಲಿ ಗಂಡನ ಮನೆಗೆ ಗಂಡನ ಮಾತಿಗೂ ಅತ್ತೆಯ ಮಾತಿಗೂ ಎದುರಾಡ್ದಂಗೆ ಸಂಸಾರ ಮಾಡ್ಕೊಂಡು ಹೋಗ್ಬೇಕು ಅಂತ ಮಾತ್ರ ಗೊತ್ತಾಗಲ್ಲ ನಿನಗೆ. ಹಾ ಅಲ್ವೇ? ಪಾಪ ಅವರೆಷ್ಟು ಒಳ್ಳೆಯವರು, ನೀನೇನೆ ಸುಮ್ಮನೆ ಇಲ್ದೇ ಇರಲ್ಲ ಜಗಳ ಎಲ್ಲ ಮಾಡ್ಕೊಂಡು ಎಲ್ಲರಿಗೂ ಸಮಸ್ಯೆ ತಂದಿಕ್ತೀಯ. ಅಲ್ಲಿ ಸಮಸ್ಯೆ ಮಾಡಿರೋದು ಅಲ್ದೇನೆ ಇಲ್ಲಿಗೆ ಬಂದು ಈಗ ನಮ್ಮದ್ದಿದ್ದಾಗೇನೆ ಜಗಳ ತಂದಿಕ್ತಾ ಇದೆಯಾ ನನ್ಗೂನು ನಮ್ಮ ಅತ್ತಿಗೂನು ಇಲ್ದೇ ಇರೋದೆಲ್ಲ ಹೇಳ್ಕೊಟ್ಟು. ಹಾ, ಸುಮ್ಮನೆ ಹೋಗಿ ಕಾಲಿಡ್ಕೊ ಹೋಗು, ನಿಮ್ಮ ಅತ್ತೆದೋ ನಿನ್ ಗಂಡಂದನು ಕ್ಷಮಿಸಿ ಒಳಗ್ ಸೇರ್ಸಿದ್ರು ಸೇರ್ಸ್ಬೋದು, ಹೇಳಕ್ಕಾಗಲ್ಲ. ನಾವಂತೂ ಹೇಳಕ್ ಬರಲ್ಲ, ಯಾಕೆಂದ್ರೆ ನಾವು ಆಲೆ ಹೇಳಿ ಮನೆಗೆ ಬಿಟ್ಟು ಬಂದಿದ್ದಾಯ್ತು. ನೀನು ನಮ್ಮ ಮಾತಿಗೂ ಬೆಲೆ ಕೊಟ್ಟು ಸುಖ ಸಂಸಾರ ಮಾಡ್ಕೊಂಡು ಹೋಗ್ಲಿಲ್ಲ, ಒಳ್ಳೆಯವಳಾಗ್ಲಿಲ್ಲ. ಹಾ, ಇನ್ಮೇಲಂತೂ ನಾವಂತೂ ಹೇಳಕ್ ಬರಲ್ಲ. ಇನ್ ನೀನುಂಟು, ಹಾ, ನಿನ್ ದಾರಿ ಉಂಟು ಅಷ್ಟೇನೆ. ಹಾ, ಎಷ್ಟು ದಿನ ಇದ್ರೂ ಹೋಗ್ಲೇಬೇಕು ಒಂದಲ್ಲ ಒಂದ್ ದಿವಸ ಗಂಡನ ಮನೆಗೆ, ಅರ್ಥ ಮಾಡ್ಕೊ. ನಾವು ನಿನ್ನೊಳ್ಳೇದಕ್ಕೇನೆ ಹೇಳ್ತಾ ಇರೋದು, ನಿಮ್ಮ ಅಣ್ಣನು ಅಷ್ಟೇನೆ. ಅದೆಲ್ಲ ಹೆಚ್ಚಾಗಿ ಮಾತ್ ಬೇಡ. ನನಗೆ ಗೊತ್ತೈತಿ ನನ್ನ ಮಗಳನ್ನ ಗಂಡನ ಮನೆಗೆ ಹೆಂಗ್ ಸೇರಿಸ್ಬೇಕು ಅಂತನ. ಈಗ ಅವಳಿಗೆ ಅಡ್ಗೆ ಮಾಡಿಕ್ತೀಯೋ ಇಲ್ವೋ ಅಷ್ಟೇ ಹೇಳು. ಹಾ, ಬಂದಲ್ಲ. ಹೇ ಬಾರೋಸಿನ, ಯಾಕೋ ನಿನ್ ಹೆಂಡತಿಗೆ ಅಡ್ಗೆ ಮಾಡ್ಬೇಡ ಗೌರಮ್ಮಗೆ ಅಂತ ಹೇಳಿದ್ಯಂತಲ್ಲ, ಹಾ ಯಾಕೋ?
ಯಾಕೆ ಅಂದ್ರೆ ಅಲ್ಲ, ತಿಂಗಳಿಗೆ ಒಂದ್ಸಲ ಗಂಡನ್ ಜಗಳ ಮಾಡ್ಕೊಂಡು ಬಂದಿಲ್ಲಿ ಕುಕ್ಕೊಂಡ್ರೆ ಯಾರು ಮಾಡಿಕ್ತಾರೆ? ಹಾ, ಇಂಥೊಳಗೆ ಅಣ್ಣನ ಮಾತಿಗಾಗ್ಲಿ ನಮ್ಮ ಮಾತಿಗಾಗ್ಲಿ ಏನದ್ನೇ ಮರ್ಯಾದೆ ಕೊಟ್ಟೆವಳ. ಹಾ, ಇಂಥೊಳಗೆ ನಾವು ಮಾಡಿಕ್ಕಿದ್ರೆ ನಾವೇನೆ ಅದೇನೋ ಹೇಳ್ದಾರಲ್ಲ, ಆವಿಗೆ ಹಾಲಾಕಿ ನಾವೇ ಸಾಕ್ದಂಗಾಗುತ್ತೆ. ಅದಕ್ಕೇನೆ ನಾನೇ ಹೇಳಿದ್ದೀನಿ ನನ್ನ ಹೆಂಡತಿಗೆ ಮಾಡಿಕ್ಬೇಡ ಅವಳಿಗೆ ಅಡುಗೆನ ಅಂತ ಹೇಳಿ. ಹಾ, ಸುಮ್ಮನೆ ಗೌರವವಾಗಿ ಗಂಡನ ಮನೆಗೆ ಹೋಗಕ್ಕೆ ಕೇಳು ಅಷ್ಟೇನೆ.
ಏಯ್, ಅವಳು ಗಂಡನ ಮನೆಗೆ ಹೋಗ್ತಿದ್ಲು, ಆದ್ರೆ ಅವ್ರ ಮನೆಗೆ ಸೇರಿಸ್ಕೋಬೇಕಲ್ಲ. ಸೇರ್ಸ್ಕೊಂಡಿದ್ರೆ ಅವಳು ಯಾಕೋ ಇಲ್ಲಿಗೆ ಬರ್ತಿದ್ಲು, ಅವಳು ಯಾಕೋ ನಾನು ಇಲ್ಲಿ ಕರ್ಕೊಂಡ್ ಬರ್ತಿದ್ದೆ, ಕರ್ಕೊಂಡೋಗಿ ಗಂಡನ ಮನೆಗೆ ಬಿಟ್ಟು ಬರ್ತಿದ್ದೆ. ಹಾ, ಅವರು ಮನೆಗೆ ಸೇರ್ಸಲ್ಲ ಅಂತ ಹೇಳ್ತಾ ಇದಾರಂತೆ, ಅದಕ್ಕೇನೆ ಸ್ವಲ್ಪ ದಿನ ಹೋಗ್ಲಿ, ಆಮೇಲೆ ನಾನೇ ಕರ್ಕೊಂಡೋಗಿ ಹೇಳಿ ಬಿಟ್ಟು ಬರ್ತೀನಿ. ಹಾ, ಇರೋ ತಕನ ಸುಮ್ಮನೆ ಅಡ್ಗೆ ಮಾಡಿಕ ಕೇಳು ನಿನ್ ಹೆಂಡತಿಗೆ, ಸುಮ್ಮನೆ ಜಗಳ ಬೇಡ ಮನೆಯಾಗಿ.
ಯಾಕೆ ಸೇರ್ಸಲ್ಲ ಮನೆಗೆ, ಯಾಕೆ ಸೇರ್ಸಲ್ಲ? ಹಾ, ಇವಳು ಅಂತ ತಪ್ಪು ಮಾಡಿದಾಳೆ, ಅದಕ್ಕೆ ನೀವತ್ತಿಗೆ ಮನೆ ಬಿಟ್ಟು ಕಳಿಸಿದ್ರು, ಜೈಲಿಗೂ ಹೋಗಿ ಬಂದ್ಲು. ನೀನು ಸೀದಾ ಇಲ್ಲಿ ಕರ್ಕೊಂಬಂದಿದ್ಯಾ, ಅಲ್ಲೇ ಬಿಟ್ಟು ಬರೋದ್ ಬಿಟ್ಟು ಬಿಡಿಸ್ಕೊಂಡ್ ಬಂದಿರೋದು ಅಲ್ದೇನೆ ಮನೆ ಪತ್ರ ಅಡ ಇಕ್ಕಿ ಇವಳನ್ನ ಬಿಡಿಸ್ಕೊಂಡ್ ಬಂದಿರೋದು ಅಲ್ದೇನೆ ಇಲ್ಲಿ ಕರ್ಕೊಂಬಂದು ನಮಗೂ ತೊಂದರೆ ಕೊಡ್ತಾ ಇದೆಯಾ. ಹಾ, ಈಗ ಮನೆ ಪತ್ರ ಹೆಂಗ್ ಬಿಡಿಸ್ಕೊಡ್ತೀಯ? ಆ ಸಾವುಕಾರ ಸಿದ್ದಪ್ಪ ಏನಾನ ಮನೆ ಜಪ್ತಿ ಮಾಡಿದ್ರೆ ಏನ್ ಮಾಡ್ತೀಯಮ್ಮ? ನಾವೆಲ್ಲ ಎಲ್ಲಿರ್ಬೇಕು? ಬೀದಿಗಿರ್ಬೇಕಾಗುತ್ತೆ ಸಣ್ಣ ಹುಡುಗನ್ ಕಟ್ಕೊಂಡು. ಹಾ,
ಯಾಕೋ ಬೀದಿಗಿರ್ತೀವಿ, ಸಾಲ ತೀರಿಸ್ತೀನಿ ಬಿಡು ನಾನೆಲ್ಲ, ನೀನೇನ್ ತೀರ್ಸಕ್ ಹೋಗ್ಬೇಡ. ಹಾ, ಅಲ್ಲ ತಾಯಿ ಮಾಡಿರೋ ಸಾಲನಾಗ್ಲಿ ತಂಗಿನ ಜೈಲ್ನಾಗ ಇದ್ದವಳನ್ನ ಬಿಡಿಸ್ಕೊಂಬರೋದು ಜವಾಬ್ದಾರಿ ಮಗ ಆಗ್ಬೇಕು, ಮಗನ್ಗಿರ್ಬೇಕು. ಆದ್ರೆ ನಿನಗೊಂದು ಈಟು ಜವಾಬ್ದಾರಿ ಇಲ್ಲ. ನನಗೆ ಕೇಳ್ತಾನೆ ಹೆಂಗ್ ಬಿಡಿಸ್ಕೊಂಬತ್ತೀಯ ಅಂತಾನೆ, ದುಡ್ದು ಬಿಡಿಸ್ಕೊಂಬತ್ತೀನಿ ಅಂತಾನ ಹೇಳ್ಬೇಕು ಗಂಡ್ಸಾದವನು. ಹ್ಮ್ ಹ್ಮ್, ನನಗೆ ಹೇಳ್ತಾನೆ.
ಇದೇನಮ್ಮ ಹಿಂಗೆ ಹೇಳ್ತಾ ಇದ್ಯಾ? ನಮ್ಗೂ ದುಡಿಯಕ್ಕೆ ಶಕ್ತಿ ಐತಿ, ಆದ್ರೆ ಇಂಥೊಳಗೆ ಹೋಗಿ ನೀನ್ ಮನೆ ಪತ್ರ ಅಡ ಇಕ್ಕಿದ್ಯಲ್ಲ, ನಮಗೂ ಒಂದ್ ಮಾತು ಹೇಳ್ದಂಗೆ ಒಂದ್ ಮಾತು ಕೇಳಿದ್ರೆ
ಹೇಳಿದ್ದೆ ಬೇಡ ಅಂತ ಹೇಳ್ತಿದ್ದೆ ಅಷ್ಟೇನೆ. ಅದಕ್ಕೆ ಮತ್ತೀಗ ನಾನು ನಿಮ್ಮಿಬ್ರಿಗೂ ಹೇಳಲಿಲ್ಲ. ನನ್ನ ಮಗಳನ್ನ ಬಿಡಿಸ್ಕೊಂಡ್ ಬರ್ಬೇಕಾಗಿತ್ತು, ಅದಕ್ಕೆ ನಾನು ಪತ್ರ ತಗೊಂಡೋಗಿ ಇಕ್ಕಿದೆ, ಸಾಲ ಇಸ್ಕೊಂಡೋಗಿ ಬಿಡಿಸ್ಕೊಂಡ್ ಬಂದಿದ್ದೀನಿ ಅಷ್ಟೇನೆ. ಹಾ, ಮನೆ ಉಳ್ಕೋಬೇಕು ಅಂದ್ರೆ ಅದನ್ನ ತೀರಿಸ್ರಿ ಇಬ್ರು, ಇಲ್ದಿದ್ರೆ ಅಷ್ಟೇನೆ. ನೀನ್ ಹೇಳ್ದಂಗೆ ಬೀದಿಲೇ ಇರ್ಬೇಕಾಗುತ್ತೆ ನಾವು ಎಲ್ಲರೂ. ಇದೇನತ್ತೆ ಹಿಂಗ್ ಹೇಳ್ತಾ ಇದ್ಯಾ? ಅಲ್ಲ, ನಮ್ಮನ್ ಒಂದ್ ಮಾತನ್ನು ಕೇಳ್ದಲ್ಲಿ ತಗೊಂಡೋಗಿ ಪತ್ರ ಅಡಾಗ್ತಾಳು ನೀನು, ಅದನ್ನ ಸಾಲನ ಕಟ್ಟಿ ಬಿಡಿಸ್ಕೊಂಬರೋರು ನಾವಾ? ಸರಿಯಾಗೈತೆ ನಿಮ್ದಂತೂ. ಬೇಕು ಅಂದ್ರೆ ಬಿಡಿಸ್ಕೊಂಡ್ ಬರ್ತೀರಾ ಅಷ್ಟೇನೆ. ಹಾ ಗೌರಮ್ಮ ನಡಿ, ನಾನೆಲ್ಲ ಅಡ್ಗೆ ಮಾಡಿರ್ತೀನಿ, ಉಂಬಿವಂತೆ. ಇನ್ಮೇಲೆ ನಾನು ನೀನು ಇಬ್ರೇ ಮಾಡ್ಕೊಂಡು ತಿಂಬನ, ಅವರಿಬ್ರು ಮಾಡ್ಕೊಂಡು ಉಂಬ್ಲಿ. ಹಾ, ಇವಳು ಮಾಡಿರೋದೇನು ತಿಂಬದ್ ಬೇಡ ನಾವು. ಸರಿ ಬಾರಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ? ಈ ಮನೆಯಾಗೆ ನಿನಗೂನು ಯಾತೂ ಇಲ್ಲ, ಏನೂ ಇಲ್ಲ ನಿಂದುನು.
ಅಯ್ಯೋ, ಇದು ಒಳ್ಳೆ ಸ್ಪಜ್ಜಿತಿ ಆಯ್ತಲ್ಲೇ ಲಕ್ಷ್ಮಿ, ಏನೇ ಮಾಡೋದು ಈಗ? ಹಾ.
ಏನ್ ಮಾಡೋದು ಅಂದ್ರೆ ಹೆಂಗಾದ್ರೂ ಮಾಡಿ ದುಡ್ದು ಆ ಸಾವಕಾಶ ಸಿದ್ದಪ್ಪನ ಸಾಲ ತೀರಿಸಿ ಮನೆ ಪತ್ರ ಇಸ್ಕೊಂಬ್ಲೇಬೇಕು. ಇಲ್ದಿದ್ರೆ ಇನ್ನೇನು ಮಾಡೋಕ್ಕಾಗಲ್ಲ. ಇವರಂತೂ ಇವ್ರನ್ನು ನೆಚ್ಕೊಂಡಿದ್ರೆ ತೀರಿಸಿ ಇಸ್ಕೊಬತ್ತಾರೆ ಅಂತಾನ ನಾವು ಬೀದಿಲಿ ಇರ್ಬೇಕಾಗುತ್ತೆ. ಹಾ, ಆದಷ್ಟು ಬೇಗ ಏನಾನ ಒಂದು ದುಡ್ಡಿನ ವ್ಯವಸ್ಥೆ ಮಾಡ್ರಿ. ಹಾ.
ಸರಿ ಆಯ್ತು, ಮಾಡ್ತೀನಿ ಹೇಳು. ಎಲ್ಲಿ ಪಾಪ?
ಪಾಪನ ಭಾಗ್ಯಮ್ಮ ಎತ್ಕೊಂಡೋದ್ಲಪ್ಪ. ಹಾ, ಕೊಡು ಎತ್ಕೊಂಡು ಹೋಗ್ತೀನಿ, ದೇವಸ್ಥಾನಕ್ಕೆ ಹೋಗ್ತೀನಿ, ಅಲ್ಲಿ ಪ್ರಸಾದ ಕೊಡ್ತಾರೆ, ಹಂಗೆ ತಿನ್ನಿಸ್ಕೊಂಡು ಕರ್ಕೊ ಬರ್ತೀನಿ ಅಂತ ಅಂದ್ಲು, ಕೊಟ್ಟು ಬಂದೆ. ಹಾ.
ಸರಿ ಹೋಗು, ಒಂದು ಲೋಟ ಕಾಪಿ ನನ್ನ ಕಾಸ್ಕೊ ಬರೋಗು, ಕಾಪಿ ಕುಡಿಯೋಣ.
ಸರಿ ಕುತ್ಕೊಂಡಿರಿ, ಕಾಸ್ಕೊ ಬರ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.